Munirathna Bengaluru R R ನಗರದ ಪ್ರಭಾವಿ ಶಾಸಕ. ರಾಜಕೀಯದಲ್ಲಿ ವಿರೋಧಿಗಳಿದ್ರೂ ಕೂಡ ಕ್ಷೇತ್ರದಲ್ಲಿ ಸೋಲು ಕಂಡಿಲ್ಲ. ಕಾಂಗ್ರೆಸ್ನಲ್ಲಿದ್ದ ಮುನಿರತ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸೇರಿ ಯಡಿಯೂರಪ್ಪ ಅವರನ್ನ ಸಿಎಂ ಮಾಡೋಕೆ ದೊಡ್ಡ ಪಾತ್ರ ವಹಿಸಿದ್ರು. ಅಷ್ಟೇ ಅಲ್ಲ, ಅವರ ಸರ್ಕಾರದಲ್ಲಿ ಮಂತ್ರಿ ಕೂಡ ಆಗಿದ್ರು. ಬಳಿಕ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕಾಂಗ್ರೆಸ್ನ ಕುಸುಮಾ ವಿರುದ್ಧ ಗೆದ್ದು ತಾವು ಏನು ಅಂತ ತೋರಿಸಿದ್ರು. ಈ ಗೆಲುವಿನ ಜೊತೆಗೆ ಮುನಿರತ್ನ ರಾಜ್ಯದ dcm dk shivakumar ಅವರನ್ನ ಎದುರು ಹಾಕೊಂಡ್ರು. ಈ ಹಿಂದೆ ಅತ್ಯಾಚಾರ ಕೇಸ್ನಲ್ಲಿ ಜೈಲಿಗೂ ಹೋಗಿ ಬಂದಿದ್ರು. ಅದಕ್ಕೆ ಕಾರಣ dk shivakumar ಹಾಗೂ ಅವರ ತಮ್ಮ ಡಿಕೆ ಸುರೇಶ್ ಅಂತ ಹೇಳಿ ಅಂದಿನಿಂದ ಇಂದಿನವರೆಗೆ ಅವರಿಬ್ಬರ ಮೇಲೆ ತಮ್ಮ ಸಮರವನ್ನ ಮುಂದುವರಿಸಿದ್ದಾರೆ. ಈಗ ಡಿಕೆಶಿ ಹಾಗೂ ಅವರ ತಮ್ಮ ಡಿಕೆ ಸುರೇಶ್ ವಿರುದ್ಧವೇ ಬರೋಬ್ಬರಿ ಎರಡು ಸಾವಿರ ಕೋಟಿ ಹಗರಣದ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ಬಗ್ಗೆ ರಾಜ್ಯಪಾಲರಿಗೂ ದೂರು ಕೊಟ್ಟು ಬಂದಿದ್ದಾರೆ. ವರ್ಲ್ಡ್ ಬ್ಯಾಂಕ್ ಲೋನ್ಗೆ ಸಂಬಂಧಿಸಿದಂತೆ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ನಡೆದಿದೆ. ರಾಜಕಾಲುವೆ ನಿರ್ಮಾಣದಲ್ಲಿ ಬಹುಕೋಟಿ ಹಗರಣ ಆಗಿದೆ. ಬೇರೆ ಬೇರೆ ಕಂಪನಿಗಳಿಗೆ ಟೆಂಡರ್ ಕೊಡ್ತಾರೆ. ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಎರಡು ಸಾವಿರ ಕೋಟಿ ಅಕ್ರಮ ಮಾಡಿದ್ದಾರೆ. ವರ್ಲ್ಡ್ ಬ್ಯಾಂಕ್ನ ಲೋನ್ನಲ್ಲಿ ನಾನೂರು ಕೋಟಿ ಕಮಿಷನ್ ಪಡೆದಿದ್ದಾರೆ. ಬೆಂಗಳೂರಿನಲ್ಲಿ ಇಂತಿಂತ ಗುತ್ತಿಗೆದಾರರಿಗೆ ಇಂತಿಂತ ಕಾಮಗಾರಿ ಅಂತ ಫಿಕ್ಸ್ ಮಾಡಿಕೊಂಡು ಟೆಂಡರ್ ಕೊಟ್ಟಿದ್ದಾರೆ. ಈ ಹಗರಣದ ನೇರ ಹೊಣೆ ಡಿಕೆ ಸುರೇಶ್ ಸಹೋದರರು ಅಂತ ನೇರ ನೇರ ಆರೋಪ ಮಾಡಿದ್ದಾರೆ.
ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವರ್ಲ್ಡ್ ಬ್ಯಾಂಕ್ ಲೋನ್ ಸಂಬಂಧಪಟ್ಟಂತೆ ಎರಡು ಸಾವಿರ ಕೋಟಿ ಇದರಲ್ಲಿ ಒಂದು ಅವ್ಯವಹಾರ ನಡೀತಾ ಇದೆ. ಕೆಲವು ಗುತ್ತಿಗೆದಾರರನ್ನ ಶಾಮೀಲಾಗಿ ಸರ್ಕಾರದ ಹಣನ ಲೂಟಿ ಮಾಡಕ್ ಹೊರಟಿದ್ದಾರೆ. ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ಇಡಿ, ಲೋಕಾಯುಕ್ತ ಮತ್ತೆ ಸಿಬಿಐಗೆ ನಾನು ದೂರು ಕೊಟ್ಟಿದ್ದೆ. ಅದಾದ ಮೇಲೆ ಒಂದು ಟೆಂಡರ್ ನೋಟಿಫಿಕೇಶನ್ ಬರುತ್ತೆ. ಟೆಂಡರ್ ನೋಟಿಫಿಕೇಶನ್ ಏನಿರುತ್ತೆ, ಎರಡು ಸಾವಿರ ಕೋಟಿಗೆ ಟೆಂಡರ್ ಕರೀತಾರೆ. ಎರಡು ಸಾವಿರ ಕೋಟಿ ಟೆಂಡರ್ ಕರೆದಾಗ D K Shivakumar, D K Suresh ಅಧಿಕಾರಿಗಳನ್ನ ಮನೆ ಕರೆಸ್ತಾರೆ, ಗುತ್ತಿಗೆದಾರಗಳನ್ನ ಮನೆ ಕರೆಸ್ತಾರೆ. ಅಲ್ಲಿ ಒಂದು ತೀರ್ಮಾನ ಮಾಡ್ತಾರೆ, ಸ್ಟಾರ್ ಚಂದ್ರು ಅವರಿಗೆ ಮಹಾದೇವಪುರ ಟೆಂಡರು, ಅದೇ ರೀತಿ ಬ್ಯಾಟರಾಯನಪುರ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ, ಯಲಂಕಾಗೆ L I A construction company, Tirumalagiri construction company, ಅದೇ ರೀತಿ ಎಲ್ಲಾ ಕಡೆನೂ ಇವರು ಹೇಳ್ತಾರೆ, ನೀನು ಇವನ್ಗೆ ಸೆಕೆಂಡ್ ಲೋಯೆಸ್ಟ್ ಹಾಕು, ನೀನು ಟೆಂಡರ್ ಇವನು ಕೊಡು, ಅಲ್ಲಲ್ಲೇ ಮ್ಯೂಚುವಲ್. ಇದು ಮಾಡಿದಾಗ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಮತ್ತೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಇದಕ್ಕೆ ಒಂದು ಗುತ್ತಿಗೆದಾರರನ್ನ ಟೆಂಡರ್ ಕರಿಬೇಕು ಅಂದ್ರೆ ಅವ್ನಿಗೆ ಒಂದು ಕ್ವಾಲಿಫಿಕೇಶನ್ ಇರುತ್ತೆ. ಇವನು ಯಾವ ಕಾಮಗಾರಿಗಳು ನಿರ್ವಹಿಸಿರ್ಬೇಕು, ಇವನು ಯಾವ ಕಾಮಗಾರಿಗಳು ಮಾಡೋದಕ್ಕೆ ಅಂತ ಅರ್ಹತೆ ಇದೆ ಅನ್ನೋದು ಟೆಂಡರ್ ಕಂಡೀಷನ್ ಅಲ್ಲಿ ಇರ್ಬೇಕು. ಡಿ ಕೆ ಸುರೇಶ್ ಅವರು ಹಾಸನ ಉಸ್ತುವಾರಿ ಆಗಿರ್ತಾರೆ. ಆ ಉಸ್ತುವಾರಿ ಆಗಿರುವಂತ ಸಂದರ್ಭದಲ್ಲಿ B S R construction company ಅಂತ ಒಂದಿರುತ್ತೆ. ಅವರು ಮಾಡೋಂತ ವರ್ಕ್ ಕೆನಾಲ್ ವರ್ಕ್ಸ್. ಅವರು ರಾಜಕಾಲುವೆಗೆ ಎಲಿಜಿಬಲ್ ಇಲ್ಲ, ರಾಜಕಾಲುವೆ ಮಾಡಿರೋದು ಅನುಭವ ಇಲ್ಲ. ಆ B S R company Andhra ಅವ್ರನ್ನ ಡಿ ಕೆ ಸುರೇಶ್ ಕರ್ಕೊಂಡ್ಬಂದು ರಾಜರಾಜೇಶ್ವರಿ ವಿಧಾನಸಭಾ ಇನ್ನೂರ ಮೂವತ್ತು ಕೋಟಿ ಕಾಮಗಾರಿನ ನೀನ್ ಮಾಡ್ಬೇಕು, ಬೆಂಗಳೂರು ದಕ್ಷಿಣ ನೀನ್ ಮಾಡ್ಬೇಕು ಅಂತ ಅವ್ರಿಗೆ ವಹಿಸ್ತಾರೆ. ಎಲ್ಲಾ ಕ್ಷೇತ್ರಗಳಿಗೆ ವಹಿಸಿ ಇದಕ್ಕೆ ಅಲ್ಲಿ ವಹಿಸ್ತಾರೆ. ಇದು ನಾನು ಎಲಿಜಿಬಲ್ ಇಲ್ಲ, ನಾನು ಹೆಂಗ್ ಮಾಡ್ಲಿ, ಇದು ನನ್ ಕೈಲಿ ಆಗಲ್ಲ ಅಂದಾಗ ಆಯುಕ್ತರನ್ನ ಕರೀತಾರೆ. ಕರೆದ್ಬಿಟ್ಟು ಈ ಟೆಂಡರ್ ಇವನ್ಗೆ ಆಗೋದಿಕ್ಕೆ ಡಾಕ್ಯುಮೆಂಟ್ಸ್ ತಗೊಂಡು ಇವನಿಗೆ ತಕ್ಕಂತೆ ಟೆಂಡರ್ ಕರೀರಿ, ಬಿ ಎಸ್ ಆರ್ ಕನ್ಸ್ಟ್ರಕ್ಷನ್ ಹೊಂದ್ಕೊಳ್ಳೋ ರೀತಿನಲ್ಲಿ ಟೆಂಡರ್ ಕಂಡೀಷನ್ಗಳನ್ನ ಹಾಕಿ ಟೆಂಡರ್ ಕರೀರಿ ಅಂತ ಹೇಳಿ ಆ ಟೆಂಡರ್ ಕರೀತಾರೆ. ಅದರ ಪ್ರಕಾರ ಇವಾಗ ನಾಳೆ ಹದಿನೈದನೇ ತಾರೀಕು ಇವರೆಲ್ಲಾರು ಟೆಂಡರ್ ಹಾಕ್ಬೇಕು. ಇಷ್ಟು ಜನ ಟೆಂಡ್ರು. ಬಿ ಎಸ್ ಆರ್ಗೆ ಡೆಮ್ಮಿ ಟೆಂಡರ್ ಬಂದು ಸ್ಟಾರು ರಾಮಲಿಂಗಂ ಈ ತರ ಅಲ್ಲಲ್ಲೇ ಇವನಿಗೆ ಟೆಂಡರ್ ಆದ್ರೆ ಅವ್ನು ಅಲ್ಲಿಗೆ ಡೆಮ್ಮಿ, ಅಲ್ಲಿಗೆ ಟೆಂಡರ್ ಆದ್ರೆ ಇವನಿಗೆ ಡೆಮ್ಮಿ. ಇದು ಗ್ಲೋಬಲ್ ಟೆಂಡರ್ ಕರೆದ್ರೆ ಇದು ಹತ್ತು ಪರ್ಸೆಂಟ್ ಬಿಲೋ ಹೋಗತ್ತೆ. ಹತ್ತು ಪರ್ಸೆಂಟ್ ಬಿಲೋ ಅಂದ್ರೆ ಎರಡು ಸಾವಿರ ಕೋಟಿ ಇನ್ನೂರು ಕೋಟಿ ಉಳಿತಾಯ ಆಗತ್ತೆ. ಆದ್ರೆ ಇವರು ಗುತ್ತಿಗೆದಾರರ ಜೊತೆ ಶಾಮೀಲಾಗಿರೋದು ಐದರಿಂದ ಹತ್ತು ಪರ್ಸೆಂಟ್ ಎಬೋ ಕೊಡ್ತೀವಿ ಅಂತ. ಎಬೋ ಅಂದ್ರೆ ಎಷ್ಟು? ಎರಡು ಸಾವಿರ ಕೋಟಿಗೆ ಐದರಿಂದ ಹತ್ತು ಪರ್ಸೆಂಟ್ ಅಂದ್ರೆ ಇನ್ನೂರು ಕೋಟಿ. ಪಾಲಿಕೆಗೆ ನಷ್ಟ ಉಂಟು ಮಾಡ್ತಾ ಇರೋದು ಇನ್ನೂರು ಕೋಟಿ, ಬಿಲೋ ಬೇಕಾದ್ರೆ ಎಬೋ ಕೊಡೋದು ಒಂದು ಇನ್ನೂರು ಕೋಟಿ. ಈ ಒಂದೇ ಒಂದ್ ಎರಡು ಸಾವಿರ ಕೋಟಿನಲ್ಲಿ ವರ್ಲ್ಡ್ ಬ್ಯಾಂಕ್ ಲೋನ್ ಅಲ್ಲಿ ನಾನೂರು ಕೋಟಿ ಇವತ್ತು ನಾನಿವತ್ತು ಇಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇದು ಟೆಂಡರ್ ನ ಕೋಟ್ ಮಾಡಿದ್ರೆ ಇದೇ ಕಾಂಟ್ರಾಕ್ಟರ್ಗಳು ಟೆಂಡರ್ ಕೋಟ್ ಮಾಡೋದು, ಬೇರೆ ಯಾರು ಇಲ್ಲ ಇದರಲ್ಲಿ, ಬೇರೆ ಯಾರು ಭಾಗವಹಿಸಂಗಿಲ್ಲ. ಮೊದ್ಲೇ ಅವ್ರಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್, ನೀನ್ ಬರಬಾರ್ದು, ನೀನ್ ಹಾಕ್ಬಾರ್ದು, ಇವ್ರೇ ಹಾಕ್ಬೇಕು, ಇವ್ರಿಗೆ ಇದೇ ವರ್ಕ್ ಹಾಕ್ಬೇಕು. ಕಮಿಷನ್ ಇನ್ನೇನು ಉಳಿತಾಯ ಹಾಕ್ಬೇಕಾದ್ರೆ ಇನ್ನೂರು ಹಾಳು ಮಾಡಿ ಇವ್ರು ಹೆಚ್ಚುವರಿ ಹಾಕಿ ಕೊಡ್ತೀವಿ ಅಂತ ಅವ್ರ ಹತ್ರ ಕಮಿಟ್ಮೆಂಟ್. ಈಗ ಎಬೋ ಕೊಡ್ತೀನಿ ಅಂದ್ರೆ ಅದನ್ನು ಸೇರಿಸಿ.
ಕಾಂಟ್ರಾಕ್ಟರ್ ಎಬೋ
ಕಮಿಷನ್ ಆಸೆಗಾಗಿ ಈ ರೀತಿ ಮಾಡಿರೋದು ಅಂತ.
ಬಿಲೋ ಹೋಗೋ ವರ್ಕ್ ನ
ಇಷ್ಟೇ ಅಲ್ಲ, ಕೆಟಿಟಿಪಿ ಕಾಯ್ದೆಯ ನಿಯಮಗಳನ್ನ ಉಲ್ಲಂಘಿಸಿ ರಾಜಕಾಲುವೆಗಳ ಟೆಂಡರ್ ಕೊಟ್ಟಿದ್ದಾರೆ. ಗ್ಲೋಬಲ್ ಟೆಂಡರ್ ಕರೆಯದೆ ಅಕ್ರಮ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಒಟ್ಟು ಹದಿನಾರು ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಇನ್ನೂರ ಹದಿನಾರು ಕೋಟಿ ಮೊತ್ತದ ಕಾಮಗಾರಿಗಳನ್ನ ಬಿಎಸ್ಆರ್ ಕಂಪನಿಗೆ ಟೆಂಡರ್ ಕೊಟ್ಟಿದ್ದಾರೆ. ಮುಕ್ತವಾಗಿ ಟೆಂಡರ್ ಕರೆದು ಕಾಮಗಾರಿಗಳನ್ನ ಕೊಡ್ತಿಲ್ಲ. ನಿರ್ದಿಷ್ಟ ಗುತ್ತಿಗೆದಾರರ ಕಂಪನಿಗಳಿಗೆ ಮಾತ್ರ ಕಮಿಷನ್ ಹೊಡೆಯೋಕೆ ಟೆಂಡರ್ ಕೊಡ್ತಿದ್ದಾರೆ. ಇದ್ರ ವಿರುದ್ಧ ನಾವು ಕೋರ್ಟಿಗೆ ಹೋಗ್ತೀವಿ ಅಂತ munirathna ರೊಚ್ಚಿಗೆದ್ದಿದ್ದಾರೆ.
ಬರೀ ರಾಜಕಾಲುವೆ ಇದು, ಇನ್ನು ಮುಂದಕ್ಕೆ ತುಂಬಾ ಇದೆ. ಇದು ಕೆ ಟಿ ಟಿ ಪಿ act ಇದು. ಇದು ಯಾರೇ ಟೆಂಡರ್ ಕರೆದ್ರು ನಮ್ಮ ರಾಜ್ಯದ ಟೆಂಡರ್ ಇದನ್ನೇ ಫಾಲೋ ಮಾಡ್ಬೇಕು. ಇದೇ ನಮಗೆ ಟೆಂಡರ್ ಕರೆಯೋದಕ್ಕೆ ಆಧಾರ, ಇದ್ರ ಮೇಲೆ ಹೋಗ್ಬೇಕು. ಕೆ ಟಿ ಟಿ ಪಿ act ಅನ್ನೋದೇನಕ್ಕೆ ಇದನ್ನ ಫಾಲೋ ಮಾಡ್ಬೇಕು. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, for global tender of twenty five crores and above under the Karnataka public document ಇದು ಕೆ ಟಿ ಟಿ ಪಿ act. ಇದರಲ್ಲಿ ಇಪ್ಪತ್ತೈದು ಕೋಟಿ ಮೇಲೆ ಹೋದ್ರೆ ಗ್ಲೋಬಲ್ ಟೆಂಡರ್ ಕರಿಬೇಕು. ಒಂದೊಂದು ವರ್ಕ್ ಎಷ್ಟು ಗೊತ್ತಾ? ನಾನೂರ ಐವತ್ತೆಂಟು ಕೋಟಿ, ಆರ್ನೂರ ಇಪ್ಪತ್ತೊಂಬತ್ತು ಕೋಟಿ, ಇನ್ನೂರ ಎಂಬತ್ಮೂರು ಕೋಟಿ, ನಲವತ್ತೈದು ಕೋಟಿ, ಎಂಬತ್ತೈದು ಕೋಟಿ, ಇನ್ನೂರ ಎಂಟು ಕೋಟಿ, ಎಂಬತ್ತೈದು ಕೋಟಿ, ಇನ್ನೂರ ಐದು ಕೋಟಿ. ಎಲ್ಲಿ ಫಾಲೋ ಮಾಡಿದ್ದಾರೆ global tender? K T T P act ಉಲ್ಲಂಘನೆ ಆಗಿಲ್ವಾ? ಕೆ ಟಿ ಟಿ ಪಿ act ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ರೂಲ್ಸ್, ಇಪ್ಪತ್ತೈದು ಎರಡು ಕೋಟಿ ಮೇಲೆ ಹೋದ್ರೆ ಅರವತ್ತು ದಿನ ನೋಟಿಫಿಕೇಶನ್ ಟೈಮ್ ಕೊಡ್ಬೇಕು. ಎಷ್ಟು? ಎರಡು ಕೋಟಿಗಿಂತ ಹೆಚ್ಚುವರಿಯಾಗಿ ಟೆಂಡರ್ ಕರೆದ್ರೆ ಅರವತ್ತು ದಿನ ಟೈಮ್ ಕೊಡ್ಬೇಕು. ಮೂವತ್ತು ದಿನ ಕೊಟ್ಬಿಟ್ಟು ಟೆಂಡರ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಮೂವತ್ತೇ ದಿನ, ಅರವತ್ತು ದಿನಾನೂ ಇಲ್ಲ, ಗ್ಲೋಬಲ್ ಟೆಂಡರು ಇಲ್ಲ. ಎರಡು ನಮ್ಮ ರಾಜ್ಯದ ಪತ್ರಿಕೆಗಳಿಗೆ ಹಾಕ್ಬಿಟ್ಟು ಇಷ್ಟು ಅವ್ಯವಹಾರ ಮಾಡ್ತಾರೆ. ಇವತ್ತು ಇದನ್ನ ತಡೆಗಟ್ಟಿದ್ರೆ ನಾನೂರು ಕೋಟಿ ಉಳಿಯುತ್ತೆ ನಮ್ಮ ಸರ್ಕಾರಕ್ಕೆ. ಇನ್ನೂರು ಕೋಟಿ ಎಬೋ, ಇನ್ನೂರು ಕೋಟಿ ಬಿಲೋ. ಇಷ್ಟು ಇದುವರೆಗೂ ಬೆಂಗಳೂರು ನಗರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಟೆಂಡರ್ಗಳನ್ನ ಕೈ ಹಾಕಿ ನೀನೇ ತಗೋಬೇಕು ಅಂತ ಹೇಳದಂತದ್ದು ಯಾರು ಇರ್ಲಿಲ್ಲ. ಫಸ್ಟ್ ಟೈಮ್ ಇತಿಹಾಸದಲ್ಲಿ ನನಗೆ ಗೊತ್ತಿದ್ದು ನಲವತ್ತು ವರ್ಷದಲ್ಲಿ ಇದೆ ಫಸ್ಟ್ ಟೈಮ್ ಇಷ್ಟು ಅವ್ಯವಹಾರ ನಡೀತಾ ಇದೆ. ಕಾಂಟ್ರಾಕ್ಟರ್ನ ಮೊದಲೇ ಫಿಕ್ಸ್ ಮಾಡಿರುವಂತದ್ದು ಇದೇ ಫಸ್ಟ್ ಟೈಮ್. ಹಾಗಾಗಿ ಇವತ್ತು ನಾನು ಇದನ್ನ ರಾಜ್ಯಪಾಲ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತ ಹಿಂದೆ ಇಡಿ, ಸಿಬಿಐ, ಲೋಕಾಯುಕ್ತ ಕೊಟ್ಟಿದೆ. ಈಗ ಮಂಗಳವಾರ ಈ ರೀತಿ ರಾಜ್ಯ ಸರ್ಕಾರದಲ್ಲಿ ಒಂದು ಅನ್ಯಾಯ ಆಗಿದೆ, ಗ್ಲೋಬಲ್ ಟೆಂಡರ್ ಕರೀದೆ ಇವರು ಲೋಕಲ್ ಎರಡು ಪೇಪರ್ ಅಲ್ಲಿ ಹಾಕಿ ಟೆಂಡರ್ ಕರೆದಿದ್ದಾರೆ ಅಂತ ಹೇಳಿ ನಾನು ಇದನ್ನ ಕೋರ್ಟ್ಗೂ ಗಮನಕ್ಕೂ ತರ್ತಾ ಇದ್ದೇನೆ. ಹೈಕೋರ್ಟ್ಗೆ ನಾನು ಮಂಗಳವಾರ ಇದನ್ನ ಒಂದು ಪಿ ಎಲ್ ಹಾಕ್ತಾ ಇದ್ದೀನಿ. ಹಗರಣದ ಬೆಂಗಳೂರು ಉಸ್ತುವಾರಿ ಸಚಿವರು ನೇರವಾಗಿ dk shivakumar. ಇದರಲ್ಲಿ ಬಹಳ ಪ್ರಮುಖವಾಗಿ ಹಣದ ವಹಿವಾಟು ಮಾಡ್ತಾರಲ್ಲ, ಆ ಗುತ್ತಿಗೆದಾರರಿಂದ ತಗೊಂಡು ಒಬ್ಬೊಬ್ರಿಗೆ ಹದಿನೈದು ಪರ್ಸೆಂಟ್ ಎಲ್ಲ ರೈಟಿಂಗ್ ಅಲ್ಲೇ ಇದೆ. ಗವರ್ನರ್ಗೂ ನಾನು ರೈಟಿಂಗ್ ಅಲ್ಲೇ ಕೊಡ್ತೀನಿ, ತಮಗೂ ಕೊಡ್ತೀನಿ. ಮೊದಲು ಮಂಜುನಾಥ್ ಯೂತ್ ಕಾಂಗ್ರೆಸ್ ಅವರಿದ್ರು, ಈಗ ಅವ್ರನ್ನ ಬಿಟ್ಟು ಪುಲಿಕೇಶಿ ನಗರದ ಕೆಜಿಹಳ್ಳಿ, ಡಿಜಿಹಳ್ಳಿ ರೂವಾರಿ ಇವಾಗ ಅವರು ನೇಮಕ ಮಾಡಿರೋಂಥದ್ದು ಹಣದ ವಹಿವಾಟುಗಳಿಗೆ ಎಲ್ಲ ಬರವಣಿಗೆ ಎಲ್ಲ ಇದೆ. ವಹಿವಾಟು ಮಾಡೋದು ಈಗ ಇಲ್ಲಿಂದ ಟಪಾಲ್ ಡ್ಯೂಟಿ ತಗೊಂಡೋಗಿ ಅಲ್ಲಿ ಕೊಡೋದು, ಇಲ್ಲಿ ಇಸ್ಕೊಳ್ಳೋದು ಮಾಡೋದು ಪುಲಿಕೇಶಿ ನಗರದ ರೂವಾರಿ. ಅದರಿಂದ ನಮ್ಮ ರಾಜ್ಯದ ಬೆಂಗಳೂರು ನಗರದ ಇವತ್ತು ಬೆಂಗಳೂರು ನಗರದಲ್ಲಿ ಗುಂಡಿ ಮುಚ್ಚಕ್ ದುಡ್ಡಿಲ್ಲ, ಗಾರ್ಬೇಜ್ ಅವ್ರಿಗೆ ದುಡ್ಡಿಲ್ಲ, ಸ್ಟ್ರೀಟ್ ಲೈಟ್ ಮೈಂಟೆನೆನ್ಸ್ ದುಡ್ಡಿಲ್ಲ, ಪಾರ್ಕ್ ಮೈಂಟೆನೆನ್ಸ್ ದುಡ್ಡಿಲ್ಲ, ಏನು ಇಲ್ಲದೆ ಇರುವಾಗ ಇವತ್ತು ವರ್ಲ್ಡ್ ಬ್ಯಾಂಕ್ ಲೋನ್ ತಂದು ಈ ರೀತಿ ಮಾಡ್ಬೇಕಾ? ವರ್ಲ್ಡ್ ಬ್ಯಾಂಕ್ ಲೋನ್ ಇದು, ಹಾ ಇಷ್ಟೊಂದು ಅನ್ಯಾಯ. ಲೋನ್ ಅಮೌಂಟ್ ಎರಡ್ ಸಾವಿರ ಕೋಟಿ, ಇದು ಟೆಂಡರ್ ಲೋನ್ ಅಮೌಂಟ್. ಇವತ್ತು ನಿಮ್ಗೆ ಇಷ್ಟ ಬಂದವ್ರಿಗೆ ನೀವು ಹಂಚಿಬಿಟ್ರೆ ಇದು ಹಾ above ten percent, five to ten percent above.
ಕ್ಷೇತ್ರದಲ್ಲಿ ಎಷ್ಟು ಏರಿಯಾಗಳಲ್ಲಿ ಈಗ
ಎಷ್ಟು ಕ್ಷೇತ್ರಗಳಲ್ಲಿ?
ಈಗ ನೋಟಿಫಿಕೇಶನ್ ಹದಿನಾರು ವರ್ಕ್ ಎಲ್ಲ ಇದೆ.
ನಿಮ್ ಕ್ಷೇತ್ರದ ಎಷ್ಟು ಕೋಟಿ ಇದೆ?
ಇನ್ನೂರ ಮೂವತ್ತೆಂಟು ಕೋಟಿ ರಾಜರಾಜೇಶ್ವರಿ ಲೆಕ್ಕ ಹಾಕೊಳ್ಳಿ.
ಸರ್, ಎಷ್ಟು ಕೋಟಿ ಈಗ ಇದಾಗಿದೆ ಸರ್, ಅವ್ಯವಹಾರ ಆಗಿದೆ?
ಈಗ ನಾಳೆ ಬೆಳಗ್ಗೆ ಇದನ್ನ ತಡೀಲಿಲ್ಲ ಅಂದ್ರೆ ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಬಿಡ್ತಾರೆ, ಲೆಟರ್ ಆಫ್ ಇಂಟೆಂಟ್ ಇಮಿಡಿಯೇಟ್. ಆಮೇಲೆ ನೀವು ಕೋರ್ಟ್ಗೆ ಹೋದ್ರೆ ಆಗಲ್ಲ. ಇನ್ನೂರ ಮೂವತ್ತೆಂಟು
ಒಂದೇ ಒಂದೇ ಕಾಮಗಾರಿ.
ಒಂದೇ ಒಂದೇ ನೋಟಿಫಿಕೇಶನ್, ಬರೀ ರಾಜಕಾಲುವೆ.
ಎಲ್ಲ ರಾಜಕಾಲುವೆ.
ಈಗ ನಮ್ಮ ರಾಜರಾಜೇಶ್ವರಿಗೆ ಕೆನಾಲ್ ವರ್ಕ್ ಮಾಡೋನು, ಅವನಿಗೆ ಅನುಭವ ಇಲ್ಲ, ಡಾಕ್ಯುಮೆಂಟ್ಸ್ ಎಲಿಜಿಬಲ್ ಇಲ್ಲ, ಇವ್ರಿಗೆ ಅನುಕೂಲ ಆಗೋ ರೀತಿನಲ್ಲಿ ಡಾಕ್ಯುಮೆಂಟ್ಸ್ ಮಾಡ್ಕೊಂತಾರೆ. ಅವನ Andhra contractor B S R ಅಂತ, ಅವನಿಗೆ ಈ ಕಾಮಗಾರಿ ಹಿಂಗೆಲ್ಲ ಮಾಡಿದ್ದಾರೆ. ದೂರ್ ಕೊಟ್ಟಿದ್ದೀನಿ. ಮಂಗಳವಾರ ಬುಧವಾರ ಕೋರ್ಟ್ ಗಮನಕ್ಕೂ ತರ್ತಾ ಇದ್ದೀನಿ. ಇದು K T T P act ನ ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥ ಒಂದು ಅವ್ಯವಹಾರ.
ಒಂದು ಕಾಲದಲ್ಲಿ ಸ್ನೇಹಿತರಾಗಿದ್ದ ಡಿಕೆಶಿ ಹಾಗೂ ಮುನಿರತ್ನ ಈಗ ವೈರಿಗಳಾಗಿದ್ದಾರೆ. ಡಿಕೆ ಸಹೋದರರಿಂದಲೇ ನಾನು ಜೈಲಿಗೆ ಹೋಗಿರೋದು ಅಂತಿರೋ ಮುನಿರತ್ನ ಈಗ ಅವ್ರ ವಿರುದ್ಧವೇ ಎರಡು ಸಾವಿರ ಕೋಟಿ ಹಗರಣದ ಆರೋಪವನ್ನ ಮಾಡಿದ್ದಾರೆ. ಇದರ ವಿರುದ್ಧ ಕೋರ್ಟ್ನಲ್ಲೂ ಪಿಐಎಲ್ ಹಾಕೋಕೆ ಮುಂದಾಗಿದ್ದು, ಇದು ನಿಜವೇ ಆಗಿದ್ರೆ ಡಿಕೆ ಶಿವಕುಮಾರ್ಗೆ ಸಂಕಷ್ಟ ಶುರುವಾಗುತ್ತೆ.